ಯಾರ ಹೊಲದ ಭತ್ತ ಕದ್ದು ತಂದ್ರಿ? ಇಷ್ಟು ಕಡಿಮೆ ಉತ್ಪಾದನೆ ಮತ್ತು ಕಳಪೆ ಆಗಿರೋ ಗುಣಮಟ್ಟ. ಸರ್, ಇದು ಇವನು ಮಾಡಿದ ಮೂರ್ಖತನ. ನಾವಿಬ್ಬರೂ ಹೇಳಿದ್ವಿ ಚಂಗುವಿನ ಹೊಲಕ್ಕೆ ಹೋಗೋದ್ ಬೇಡ, ಮಹೇಶನ ಹೊಲದಲ್ಲಿ ಕೊಳ್ಳೆ ಹೊಡೆಯೋಣ ಅಂತ. ಯಾಕಂದ್ರೆ ಮಹೇಶ ತನ್ನ ಹೊಲದಲ್ಲಿ Dodrio ಬಳಕೆ ಮಾಡ್ತಾನೆ, ಹಾಗಾಗಿ ಅವನ ಭತ್ತದ ಬೆಳೆ ಅದ್ಭುತವಾಗಿರುತ್ತೆ. ನಾವು ತಂದ್ವಿ ಚಂಗುನ ಹೊಲದಲ್ಲಿ ಶಿಲೀಂಧ್ರ ಹಾಳು ಮಾಡಿದ ಬೆಳೆಯನ್ನ. ಕಷ್ಟಪಟ್ಟು ದರೋಡೆ ಮಾಡಿದ್ದು ವ್ಯರ್ಥವಾಯಿತು. ಅರೆ ಬಾಸ್, ನನಗೂ ನಿಜಕ್ಕೂ ತಿಳಿದಿರಲಿಲ್ಲ Dodrio ಇಷ್ಟೊಂದು ಶಕ್ತಿಶಾಲಿ ಶಿಲೀಂಧ್ರನಾಶಕ ಅಂತ. ಕೇವಲ ಅದ್ಭುತ ಅಲ್ಲ, ಅತ್ಯಂತ ಅದ್ಭುತ. ಏಕೆಂದ್ರೆ Dodrio ಕೊಡುತ್ತೆ ಅಪಾಯಕಾರಿಯಾದ ಶಿಲೀಂಧ್ರ ರೋಗಗಳಾದ ಕೊಳೆ ರೋಗದ ಮೇಲೆ ನಿಯಂತ್ರಣ, ಜೊತೆಗೆ ಸಿಗುತ್ತೆ ಆರೋಗ್ಯಕರ ಬೆಳೆ, ಅಲ್ಲದೆ ಹೆಚ್ಚು ಕಾಳುಗಳಿಂದ ತುಂಬಿದ ಕವಲುಗಳು ಕೂಡ. ಏಕೆಂದರೆ ಇದರಲ್ಲಿದೆ 3 ಶಕ್ತಿಯುತ ರಸಾಯನಗಳ ಸತ್ವ. ಇದಕ್ಕೆ ಕೇವಲ ರಕ್ಷಣಾತ್ಮಕ ಕ್ರಿಯೆಯಲ್ಲ, ಚಿಕಿತ್ಸಾತ್ಮಕ ಕ್ರಿಯೆಯೂ ಇದೆ. ಮತ್ತೆ ಬಾಸ್, ಈ ಎಲ್ಲವೂ 1 ಎಕರೆಗೆ ಕೇವಲ 400 ಮಿಲಿ ಲೀಟರ್ Dodrio ಬಳಕೆ ಮಾಡುವುದರಿಂದ ಮಾತ್ರ ಸಾಧ್ಯ. ಅರೆ ವಾಹ್, ನನಗೆ ಇನ್ನಷ್ಟು ಹೇಳಿದ್ರ ಬಗ್ಗೆ. ಈ ಬಾರಿ ನಾನು ಭತ್ತ ಬೆಳೀತಾ ಇದ್ದೀನಿ. ಹೌದೌದು, ನಾನು ಹೇಳ್ತೀನಿ. ನೋಡಿದ್ರಾ, ಡೋಡ್ರಿಯೋದ ಹೆಸರು ಎಲ್ಲಾ ಕಡೆ ಹರಡಿಬಿಟ್ಟಿದೆ. ನೀವು ರೈತರಾಗಿದ್ರು ಇನ್ನೂ ಯೋಚಿಸ್ತಾ ಇದ್ದೀರಾ, ಆದ್ರೆ ಇನ್ನು ಮುಂದೆ ಯೋಚಿಸಬೇಡಿ. ಹೋಗಿ ಕೂಡಲೇ ಖರೀದಿಸಿ ಅದ್ಭುತವಾದಂತಹ ಶಿಲೀಂಧ್ರನಾಶಕ Dodrio. Dodrio, ಉತ್ತಮ ರಕ್ಷಣೆ ಮತ್ತು ಶಕ್ತಿಯುತ ತಂತ್ರಜ್ಞಾನದೊಂದಿಗೆ.